ಭಯ ಯಾವಾಗಲೂ ಇರುತ್ತೆ, ಯಾಕಂದರೆ ಭಯ ಒಂದು ಜವಾಬ್ದಾರಿಯಿಂದ ಬರುತ್ತೆ. ಭಯ ಯಾಕಂದರೆ ನೋಡಿ, ಇಷ್ಟು ಕ್ಯಾಮ್ರಾಗಳಿದೆ, ಇವರು ಪೇಷನ್ಸ್ಲಿ ಕೂತಿರ್ತಾರೆ, ನೆಕ್ಸ್ಟ್ ಇನ್ನೊಂದು ಈವೆಂಟ್ ಇರುತ್ತೆ. ಆ ಜವಾಬ್ದಾರಿ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಕೇವಲ ಶುಕ್ರವಾರದೊತ್ತು ರಿಲೀಸ್ ಆಗುತ್ತೆ ಸಿನಿಮಾ, ಓಡುತ್ತೋ ಇಲ್ವೋ ಆ ಭಯದಿಂದ ಜವಾಬ್ದಾರಿ ಬರಲ್ಲ. ಜವಾಬ್ದಾರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾನು ಇವತ್ತು ಚೆನ್ನಾಗಿ ಮಾತಾಡ್ತಾ ಇದ್ದೀನ, ಟೀಮ್ ನಿಜವಾಗ್ಲೂ ನನಗೆ ಗೌರವ ಕೊಡ್ತಾ ಇದ್ದಾರಾ, ನಾನು ಅವ್ರ ಟ್ಯಾಲೆಂಟ್ನ ಜಸ್ಟಿಫೈ ಮಾಡಿದ್ದೀನ. ಇಲ್ಲಿ ಲೀಡರ್ಗೂ ಬಾಸ್ಗೂ ಇರೋ ಒಂದು ಡಿಫ್ರೆನ್ಸ್ ಇರುತ್ತೆ. ನಮಗೂ ಭಿನ್ನಾಭಿಪ್ರಾಯ ಅಭಿಪ್ರಾಯಗಳು ಬರ್ತವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗ್ತವೆ. ಬಟ್ ಆದರೂ ಟೀಮ್ ಹೆಂಗೆ ಬೌನ್ಸು ಆಗುತ್ತೆ. ಸಂಸ್ಕೃತದಲ್ಲಿ ಯಾವಾಗಲೂ ಒಂದು ಇದಿರ್ತಾ ಇತ್ತು, ಒಂದು ಏನಂತಾರೆ ಶ್ಲೋಕ ಇರ್ತಿತ್ತು, ನೀನು ರಬ್ಬರ್ನ ಬಾಲ್ ಥರ ಇರಬೇಕು, ಮಣ್ಣಿನ ಬಾಲ್ ಥರ ಅಲ್ಲ ಅಂತ. ಹಿಂಗೆ ಹಾಕಿದ್ರೆ ಕೆಳಗಡೆ ಇದಾಗಬಾರ್ದು. ಸೊ ನಾನು ಯಾವಾಗಲೂ ಹೇಳ್ತೀನಿ, ಸಕ್ಸಸ್ ಅನ್ನೋದು ತಲೆಗೆ ಹೋಗಬಾರ್ದು, ಫೇಲ್ಯೂರ್ ಅನ್ನೋದು ಹಾರ್ಟ್ಗೆ ಹೋಗಬಾರ್ದು ಅಂತ. ನನ್ನ ಎಂಟೈರ್ ಟೀಮು ಅದನ್ನು ನಡುವೆ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಸೊ ಆ ಜವಾಬ್ದಾರಿ ಅವ್ರಿಗೂ ಹಂಚಿದ್ದೀನಿ. ಅವ್ರು ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿರೋದಕ್ಕೆ ನಾನು ಯಾವತ್ತಿದ್ರೂ ನಾನು ಟೀಮ್ ಇಲ್ಲ ಅಂದರೆ ನಾನಿಲ್ಲ. ಬಟ್ ಅದು ಅವ್ರ ಬಗ್ಗೆ ಒಂದೊಂದು ವೇದಿಕೆಗಳಲ್ಲಿ ಸ್ವಲ್ಪ ಕಡಿಮೆ ಮಾತಾಡೋಕ್ಕೆ ಅವಕಾಶಗಳು ಸಿಕ್ಕುತ್ತೆ ನಮಗೆ. ಆ ಕಡಿಮೆ ಅವಕಾಶದಲ್ಲಿ ಏನು ಜಾಸ್ತಿ ಮಾತಾಡೋಕ್ಕಾಗತ್ತೆ ಅದನ್ನು ನಾನು ಜಾಸ್ತಿ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. So once again for all my wonderful team, thank you so much. ನೀವಿಲ್ಲ ಅಂದರೆ ನಾವಿಲ್ಲ. ನಮಗೂ ಚಪ್ಪಾಳೆ ಹೊಡೀರಪ್ಪ. ಎಲ್ಲ ಪೇಮೆಂಟ್ ಕ್ಲಿಯರ್ ಆದಮೇಲೆ ಯಾರೂ ಚಪ್ಪಾಳೆ ಹೊಡೆಯಲ್ಲ ನೋಡಿ ಅವರು ಹಂಗೆ. Okay okay, thank you thank you thank you so much, thank you so much.
Sir, cinema ಬಗ್ಗೆ ಈಗ.
ಏನ ಪೇಮೆಂಟ್? ಹಾಂ ನೋಡಿ, ಅದಕ್ಕೆ ಕ್ಲಿಯರ್ ಮಾಡಿದ್ದಕ್ಕೆ ಯಾರು ಹೊಡಿತಿಲ್ಲ.
ನೆಕ್ಸ್ಟ್ ಮೂವಿಯಿಂದ ಹಾಗೆ ಮಾಡಿ ಸರ್.
ನೆಕ್ಸ್ಟ್ ಮೂವಿ ಆ ಥರ ಮಾಡ್ತೀವಿ, ಆಯ್ತು
ಓಕೆ ಸರ್, ಸಿನಿಮಾ ಬಗ್ಗೆ.
ಸರ್. ಮೂಲ ಕಾರಣ ಇದೊಂದೇ, ಇದು ಭಾಳ ಮುಖ್ಯವಾದ ಪ್ರಶ್ನೆ, ಕೊನೆಯಲ್ಲಿ ಕೇಳ್ತಾ ಇದ್ದೀರಾ. ಈ ಈ ಸಿನಿಮಾ ಹುಟ್ಟೋದ್ಕೂ ಆ ಆ ಐಡಿಯಾ ನನ್ನ ಮೈಂಡಿಗೆ ಬರೋಕ್ಕೂ ಒಬ್ಬರೇ ಕಾರಣ, ಅದು ನಮ್ಮೆಲ್ಲರ ಪ್ರೀತಿಯ power star Puneeth Rajkumar sir ಅವರು. ಇಲ್ಲ ಇಲ್ಲ, ಜೋರಾಗಿ ಚಪ್ಪಾಳೆ ಬೇಕು ಪುನೀತ್ ಸರ್ಗೆ. Thank you. ಯಾಕಂದರೆ ಸಿನಿಮಾ ಶೂಟಿಂಗ್ ಮುಗಿಯೋವರೆಗೂ ಅವ್ರ ಹೆಸರನ್ನ ನಾನು ತಗೊಂಡ್ರೆ, ಬಳಸಿದ್ರೆ ಅವ್ರ ಹೆಸರನ್ನ ಬಳಸ್ಕೊಂಡು ಮಾಡ್ಕೊಳ್ತಾ ಇದೀವಿ ಅಂತ ಅಂದ್ಕೊಳ್ತಾರೆ. ಸೊ ನಾನು ಯಾವುದೋ ಒಂದು ಬೇರೆ ಸಿನಿಮಾಗೋಸ್ಕರ ಅವ್ರ ಮುಂದೆ ಹೋಗಿದ್ದಿದ್ದು, ಅವರು ನನ್ನ ಮೈಯಲ್ಲಿದ್ದಂಥ ಈ ಬಿಳಿ ಚುಕ್ಕಿಗಳನ್ನ ನೋಡಿ, ವಿಟಿಲಿಗೋನ ನೋಡಿ ಅವರು ತುಂಬ ಕ್ಯೂರಿಯಸ್ ಆಗಿ ಕುತೂಹಲದಿಂದ ಕೇಳಿದ್ರು ಏನಿದು ಅಂತ. ಅವ್ರಿಗೆ ಗೊತ್ತಿತ್ತು, ಬಟ್ ಅರಿವಿಲ್ಲ, ಅವ್ರಿಗೆ ನಾಲೆಜ್ ಇಲ್ಲ. ಸರ್ ಇದು ಈ ಥರ ಅಂತ ಹೇಳಿದಾಗ ಅವ್ರಿಗೆ ತುಂಬ ಖುಷಿ ಆಗ್ಬಿಟ್ಟು ಇದ್ರ ಬಗ್ಗೆ ಒಂದು ಕಾಂಟೆಂಟ್ ಬರಬೇಕು ಅಂತ ಹೇಳಿ ನನಗೆ ಇನ್ಸ್ಪೈರ್ ಮಾಡಿದ್ದು ಅವರೇ. ಆ್ಯಕ್ಚುಲಿ ನಾನು ಇನಿಷಿಯಲಿ ನಾನು ಒಪ್ಪಲಿಲ್ಲ, ಸರ್ ನಾನು ಬಂದಿರೋದು ಬೇರೆ ಸಿನಿಮಾಗೆ, ನಿಮ್ಮ ಸಿನಿಮಾ ಮಾಡೋಕ್ಕೆ ಎರಡು ವರ್ಷ ಬೇಕು ನನಗೆ, ಇದನ್ನ ಎಲ್ಲಿಂದ ಮಾಡಲಿ ಅಂತ. ಇಲ್ಲ ಇಲ್ಲ, ಅವ್ರ ವಿಷನ್ ಎಷ್ಟಿತ್ತು ಅಂತ ಹೇಳಿದ್ರೆ, ಇದನ್ನು ಇವಾಗ ಅವ್ರು ಇಲ್ಲದೇ ಇದ್ದಾಗ ಅವ್ರ ಬಗ್ಗೆ ನಾವು ಎಷ್ಟು ಮಾತಾಡಿದ್ರು ತಪ್ಪು, ಬಟ್ ನಿಮ್ಮೆಲ್ಲರಿಗೂ ಹೇಳಬೇಕು, ಆ ವ್ಯಕ್ತಿಯ ವಿಷನ್ ಫೋರ್ಕಾಸ್ಟಿಂಗ್ ಎಲ್ಲಿವರೆಗೂ ಇತ್ತು ಅಂದರೆ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ಯೋಚನೆ ಮಾಡಿಬಿಟ್ಟಿದ್ರು ಅವರು. ಆ್ಯಂಡ್ ಇದು ಸತ್ಯ. ಯಾಕಂದರೆ ಕನ್ನಡದಲ್ಲಿ ಈ ಕಾನ್ಸೆಪ್ಟ್ ಬರಬೇಕು ಅನ್ನೋದು ಇಂಪಾರ್ಟೆಂಟ್, ನಾನು ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕನ್ನಡದಲ್ಲಿ ಈ ಕಾನ್ಸೆಪ್ಟ್ ಬರಬೇಕು ಅನ್ನೋದು ಅವ್ರಿಗೆ ಇಂಪಾರ್ಟೆಂಟ್ ಇತ್ತು. ನಾನು ಆ್ಯಕ್ಟಿಂಗು ಮಾಡಬೇಕು ಅನ್ನೋ ಆಸೆ ನನಗಿರಲಿಲ್ಲ. ನಾನು ಯಾವ್ದಾದ್ರು ಥಿಯೇಟರ್ ಗ್ರೂಪಿಂದ ತೊಗೊಳ್ಳೋಣ ಅಂತ ನಾನು ನಾನು ಒಂದು ಒಂದು ಐಡಿಯಾ ಇಟ್ಕೊಂಡಿದ್ದೆ. ಆವಾಗ ಸರ್ ಹೇಳಿದ್ರು, ಇದನ್ನು ಮೇಕಪ್ ಹಾಕೊಂಡು ಯಾವುದೇ ಒಂದು ವ್ಯಕ್ತಿ ಮಾಡಿದ್ರೆ ಅದು ಸೂಟ್ ಆಗಲ್ಲ ಮಹೇಶ್, ನೀವು ಅನುಭವಿಸಿದ್ದೀರಾ, ನೀವು ಮಾಡಬೇಕು. ಮತ್ತು ನೀವು ಫಿಲಾಸಫಿ ಹೇಳಕ್ಕೆ ಹೋಗ್ಬೇಡಿ, ತಮಾಷೆ ತಮಾಷೆಗೆ ಹೇಳಿದ್ರು ಅವರು, ನೀವು ಉಪೇಂದ್ರ ಆಗಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಉಪೇಂದ್ರ ಒನ್ ಆ್ಯಂಡ್ ಓನ್ಲಿ ನಮ್ಮ ಇಂಡಸ್ಟ್ರಿನಲ್ಲಿ. ಅವ್ರು ಹೇಳೋ ರೀತಿ ಅವ್ರದ್ದು ಬೇರೆ, ನೀವು ಒಬ್ಬ ಕ್ಯಾರೆಕ್ಟರ್ ಆಗಿ ಹೇಳಿ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ದಂಗೆ ಎಂಟೈರ್ ಸಿನಿಮಾನಲ್ಲಿ ನಾನು ಮೇಕಪ್ ಕೂಡ ಹಾಕಿಲ್ಲ, ಬರೀ ಒಂದು ಕಂಟಿನ್ಯೂಟಿಗೆ ನಮ್ಮ ಮೇಕಪ್ ಅವ್ರು ಬಂದು ಟಚ್ ಮಾಡ್ತಿದ್ರು ಅಷ್ಟೇ. ಸೊ ಮೇಕಪ್ ಹಾಕ್ದೇ ಅವ್ರು ಕೊಟ್ಟಂಥ ಆ ಒಂದು ಇನ್ಸ್ಪಿರೇಷನ್ ಇಟ್ಕೊಂಡು ಮಾಡಲೇಬೇಕು ಅಂತ ಹಠದಲ್ಲಿ ಮಾಡಿರೋಂಥ ಸಿನಿಮಾ. ಆ ಹಠ ನಮ್ಮ ತಂಡದ ಸಪೋರ್ಟಿಂದ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ. ಆ್ಯಂಡ್ ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ. ನನಗೆ ಐದು ಜನ ಅಕ್ಕಂದಿರು. ಇವತ್ತು ನಾನು ಯಾವುದೋ ಒಂದು ಫೀಮೇಲ್ ಕ್ಯಾರೆಕ್ಟರ್ನ, ಯಾವುದೋ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ನ, ಇಲ್ಲ ಫೀಮೇಲ್ ಟೆಕ್ನಿ ಇಲ್ಲೇ ಕಾಣಿಸ್ತಿದ್ದಾರೆ, ಎಲ್ಲ ಫೀಮೇಲ್ ಟೆಕ್ನಿಷಿಯನ್ಸ್ ನಮ್ಮಲ್ಲಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ನಾನು ಒಂದು ಯಾವುದೇ ಭಾವನೆಯಿಂದ ನೋಡ್ತೀನಿ ಅಂದರೆ ಆ ಕಲ್ಚರ್ ಫ್ಯಾಮಿಲಿಯಿಂದ ಬಂದಿರೋದು ನನಗೆ. ಯಾಕಂದರೆ ನಾನು ಹುಟ್ಟಿ ಬೆಳೆದಿರೋದು ಆ ಕಲ್ಚರ್. ಐದು ಜನ ಅಕ್ಕಂದಿರು, ನಮ್ಮ ತಾಯಿ, ನನ್ನ ಎಲ್ಲ ಫ್ರೆಂಡ್ಸ್ಗಳು ವಂಡರ್ಫುಲ್ ಫೀಮೇಲ್ ಫ್ರೆಂಡ್ಸ್ಗಳಿದ್ದಾರೆ. ಸೊ ಅವರು ಕಳಿಸ್ಕೊಟ್ಟಂಥ ಆ ಕಲ್ಚರ್ನ ನಾನು ಸಿನಿಮಾನಲ್ಲೂ ತೋರಿಸ್ತೀನಿ. ನನಗೆ ಬಹಳ ಪ್ರೀತಿ ಕಾಜಲ್ ಅವ್ರನ್ನ ಚೆನ್ನಾಗಿ ತೋರಿಸ್ಬೇಕಾಗಿತ್ತು, ಕವಿತಾನ ಕ್ಯಾರೆಕ್ಟರ್ ಚೆನ್ನಾಗಿ ತೋರಿಸ್ಬೇಕು, ಅದೇ ಥರ ವೀಣಾ ಸುಂದರ್ ಮ್ಯಾಮು, ಲಕ್ಷ್ಮೀ ಸಿದ್ದಯ್ಯ ಮ್ಯಾಮ್, ಆ ಪಾತ್ರಗಳಿಗೆ ಚೆನ್ನಾಗಿ ಬರೀಬೇಕು ಅನ್ನೋದು. ಮಹಿರಾನಲ್ಲೂ ಅದು ಫೀಮೇಲ್ ಪ್ರೊಟ್ಯಾಗನಿಸ್ಟ್ ಸಿನಿಮಾನೇ. ಸೊ ನಾನು ಪ್ರಾಮಿಸ್ ಮಾಡ್ತೀನಿ, ಪ್ರತಿ ಒಂದು ಸಿನಿಮಾನಲ್ಲೂ ಒಂದು ಫೀಮೇಲ್ ಕ್ಯಾರೆಕ್ಟರ್ಗೆ ಭಾಳ ಸ್ಟ್ರಾಂಗ್ ಕ್ಯಾರೆಕ್ಟರ್ ನಾನು ಇಟ್ಟೇ ಇಡ್ತೀನಿ ಅಂತ. So thank you so much to my entire family as well. Sir, ಎಷ್ಟು ಥಿಯೇಟ್ರಿಗೆ ಬರ್ತಿದೆ ಅನ್ನೋದು ನನಗಿನ್ನೂ ಸತ್ಯವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ಮುರಳಿ ಸರ್ ಆಲ್ರೆಡಿ ಒಂದು ಸರ್ಪ್ರೈಸ್ ಕೊಟ್ಟು ಪ್ರೆಷರ್ ಹಾಕ್ಬಿಟ್ಟಿದ್ದಾರೆ. ಇವಾಗ ಇವಾಗೆಲ್ಲ ಅವ್ರ ಕಡೆಯಿಂದ ಹೋಗುತ್ತೆ. ನಮಗೆ ಏನಿದ್ರು ಎಷ್ಟು ಥಿಯೇಟ್ರಿಗೆ ಬರುತ್ತೆ ಅನ್ನೋದಕ್ಕಿಂತ ಎಷ್ಟು ಥಿಯೇಟ್ರಲ್ಲಿ ಬಂದ್ರೂ ಎಷ್ಟು ಜನ ಬರ್ತಾರೆ ಪ್ರೀತಿ ಅನ್ನೋದು ನಂಗೆ ಇಂಪಾರ್ಟೆಂಟ್ ಸರ್, ಅಷ್ಟೇ. ಸೊ ನನಗೆ ಈ ಸಿನಿಮಾ ಜನದವರೆಗೂ ರೀಚ್ ಆಗಬೇಕು. It is not calculated with numbers, it is calculated with hearts for me. ಬೇರೆ ಲ್ಯಾಂಗ್ವೇಜ್ ಇಲ್ಲ ಸರ್, ನೀವೇ ಸಪೋರ್ಟ್ ಮಾಡಿ ಸರ್. ನೀವು ಹೆಂಗೆ ಸಪೋರ್ಟ್ ಮಾಡಬೇಕಂದ್ರೆ ಬೇರೆ ಲ್ಯಾಂಗ್ವೇಜಲ್ಲಿ ಹುಡ್ಕೊಂಡು ಬರ್ಬೇಕು ಇವಾಗ ಇದಕ್ಕೆ ಸರ್. ಇನ್ನು ಇವಾಗೊಂದು ಇವಾಗೊಂದು ಬೀಜ ನೆಟ್ಟಿದ್ದೀವಿ. ಇದು ಇನ್ನು ಒಂದು ವಾರದಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ, ತುಂಬ ಪ್ರೆಷರ್ ಇರುತ್ತೆ. ಯಾಕಂದರೆ ರಿಲೀಸ್ ಅನ್ನೋದು ನಾವು ಎಷ್ಟೇ ಮೂರು ವರ್ಷ ಪ್ಲ್ಯಾನ್ ಮಾಡಿದ್ರು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಸೀನಿಯರ್ಸ್ ಇಲ್ಲಿರೋರು, ಈ ಒಂದು ವಾರದಲ್ಲಿ ಆಗ ಬದಲಾವಣೆಗಳು, ಈ ಒಂದು ವಾರದಲ್ಲಿ ಆಗ ಚೇಂಜಸ್ಸು ನಾವು ಗೆಸ್ ಮಾಡೋಕ್ಕಾಗಲ್ಲ. ಸೊ ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮತ್ತೆ ನಿಮ್ಮ ಮುಂದೆ ಇನ್ನೊಂದು ಸಿನಿಮಾ ಮಾಡಿ ನಾನು ಇಲ್ಲಿವರೆಗೂ ಕರ್ಕೊಬಂದು ನಿಲ್ಸೋ ಅಂತ ಶಕ್ತಿ ನನ್ನ ಕಾಲಿಗೆ ಶೋಲ್ಡ್ರಿಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಪ್ರಯತ್ನ ಪಡ್ತೀವಿ ಸರ್. ಇವಾಗ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಬೇರೆ ಲ್ಯಾಂಗ್ವೇಜಲ್ಲಿ ಡಬ್ ಮಾಡಿದ್ರೆ ನಮಗೆ ಹೆಮ್ಮೆ, ಪ್ರಯತ್ನ ಪಡ್ತೀವಿ. ಇವಾಗ ಮುರಳಿ ಸರ್ ಇದ್ದಾರೆ, ಬ್ರ್ಯಾಂಡಿಂಗ್ ಬೇಕಿತ್ತು ನಮ್ಗೆ, ಇವಾಗ ಆ ಬ್ರ್ಯಾಂಡಿಂಗ್ ಸಿಕ್ಕಿದೆ. ಆ ಬ್ರ್ಯಾಂಡಿಂಗ್ ಪ್ರಕಾರ ಎಲ್ಲಿವರೆಗೂ ಹೋಗೋಕ್ಕಾಗುತ್ತೋ ನಾವು ಬಿಟ್ಕೊಡಲ್ಲ, ಇಲ್ಲಿವರೆಗೂ ಬಂದಿದ್ದೀವಿ, ಬಿಟ್ಕೊಡಲ್ಲ. ಅದಕ್ಕೆ ನಿಮ್ಮ ಸಪೋರ್ಟು ಇರಬೇಕು ಸರ್.
ಸರ್, ನಾವು ಸ್ಟಾರ್ಟ್ ಮಾಡಿದ್ದು ನಾಲ್ಕು ವರ್ಷದ ಹಿಂದೆ. ಒಬ್ಬ ವಿಟಿಲಿಗೋ ಆ್ಯಕ್ಟರ್ ಫಸ್ಟ್ ಟೈಮ್ ಒಂದು ಈ ಪಾತ್ರನ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇರೋದು ಫಸ್ಟ್ ಟೈಮ್ ಸರ್. ನನ್ನ ನನ್ನ ನಾಲೆಜಲ್ಲಂತೂ ಯಾವುದೂ ಇಲ್ಲ. ಯಾರಿಗೂ ತಿಳಿದಿರೋ ದಯವಿಟ್ಟು ತಿಳಿಸ್ಕೊಡಿ ಸರ್. ಇದು ತಲವಾರ್ ಅಂತ ಅಲ್ವಾ? ಅವ್ ಸರ್, ಅದು ಕಾ ಅದು ಕಾನ್ಸೆಪ್ಟೇ ಟೋಟಲಿ ಡಿಫ್ರೆಂಟ್. ಅದು ಮೇಕಪ್ ಮಾಡಿ ಮಾಡ್ಕೊಂಡಿರೋದು. ಅದು ನಮ್ಮ ಥರ ರಾ ಕಾಂಟೆಂಟ್ ಅದಿನ್ನೂ ಬಂದಿಲ್ಲ ಎಲ್ಲೂ. ಆ್ಯಂಡ್ ಅವ್ರದ್ದು ಹೋಗ್ಲಿ ಬಿಡಿ, ನಮ್ಮದು ಫಸ್ಟ್ ಟೈಮ್ ಇದು ಈ ಕ್ಯಾರೆಕ್ಟರ್ ಬರ್ತಾ ಇರೋದು. ಪೇಷನ್ಸ್ಲಿ ಕಾಯ್ತಾ ಇರೋದಕ್ಕೆ, ಯಾಕಂದ್ರೆ ಅವ್ರಿಗೆ ನಾವು ಗೌರವ ಕೊಡ್ಲಿಲ್ಲ ಅಂದ್ರೆ ನಾವು ಯಾರಿಗೂ ಕೊಡೋಕ್ಕಾಗಲ್ಲ. Kiran is like a brother. ಅವ್ನು ಹೇಳ್ದಂಗೆ ಸುಮಾರು ಒಂದು ಒಂಬತ್ತು ಹತ್ತು ವರ್ಷದಿಂದ ಇದ್ದು ನಾವು ಒಂದು ಹತ್ತು ಹನ್ನೊಂದು ಶಾರ್ಟ್ ಕಾಂಟೆಂಟ್ ಮಾಡಿ ಈ ಸಿನಿಮಾ ಇವನಿಗೆ ಕೊಡಬೇಕು ಅನ್ನೋದಕ್ಕಿಂತ ಅವ್ನು ನನ್ನಿಂದ ಕಿತ್ಕೊಂಡಂತ ಸಿನಿಮಾ, ನೀವು ಅದೇ ಬೇರೆಯವರು ಕೊಡ್ತೀರಾ, ನಾನು ನೋಡೇ ಬಿಡ್ತೀನಿ ಅಂತ. ಸೊ ಆ ಸಲಹೆಯಿಂದ ಮಾಡಿದವನು. So my backbone. And ಇಪ್ಪತ್ತೆರಡು ವರ್ಷದ ಹುಡುಗ, ಒಂದು ಕಾಲೇಜಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡಿದವನು. ಅವ್ನ ಟ್ಯಾಲೆಂಟ್ ನನಗೇನೋ ಇಷ್ಟ ಆಯಿತು. ನಮ್ಮ ಹೊನ್ನುಡಿ ಪ್ರೊಡಕ್ಷನ್ಸಿಂದ ಮಹಿರಾಯಿಂದನೂ ನೋಡ್ಕೊಂಡು ಬಂದರೆ ಪ್ರತಿಯೊಂದು ಸಿನಿಮಾನಲ್ಲಿ ಅಟ್ಲೀಸ್ಟ್ ಮೂರು ಯಾವ್ದಾದ್ರು ಹೊಸ ಟೆಕ್ನಿಷಿಯನ್ಸ್ನ ನಾವು ಡೆಬ್ಯೂ ಮಾಡ್ತೀವಿ. ಸೊ ಇದು ಇವನಿಗೆ ಫಸ್ಟ್ ಸಿನಿಮಾನೇ. ನಿಂದು ಫಸ್ಟ್ ಸಿನಿಮಾನಲ್ಲ, ಸೆಕೆಂಡ್ ಸಿನಿಮಾ. ಸೊ ಇದು ಒಂದು first debut cinema. So thank you so much for being my wonderful technicians. Thank you so much.
Yes, thank you sir.
ಮಾಮ, ಇದು ಮಧು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು. ಶ್ರೀಜಾ ಯುವ ಪ್ರತಿಭೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟು. ಚಂದನ್ ಒಂದ್ ಸೆಟ್ಟಲ್ಲಿ ಇದ್ದ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮತ್ತೆ ಬಿಟ್ಟು ಓಡೋಗಿದ್ದ. ನೆಕ್ಸ್ಟ್ ಸಿನಿಮಾ ಮಾಡ್ತೀಯಾ? ಆ, ಶಶಾಂಕ್ ಇವಾಗ ಏನೇ ಟೆಕ್ನಿಕಲಿ ನೀವು ನೋಡ್ತಾ ಇದ್ರು ಇದೇ ಹುಡುಗ ಹ್ಯಾಂಡಲ್ ಮಾಡ್ತಾ ಇರೋದು ನಮಗೆ. Thank you so much Shashank. And ನಮ್ಮ ಸ್ಟೂಡೆಂಟ್ಸ್ ಆಗಿದ್ದವರು ಇವಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅವರೇ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳಾಗಿ, ಅಸೋಸಿಯೇಟ್ ಡೈರೆಕ್ಟರ್ಸ್ಗಳಾಗಿ ಬೆಳೀತಾ ಇದ್ದಾರೆ. ಆಂಚಲ್, ವಿದಾತ್, ಬ ಅಭಿ, ಭರತ್, ವೈಭವ್ ನಮ್ಮ ಸಿನಿಮಾಟೋಗ್ರಫರ್, ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಅವರು. So thank you so much ನೀವಿಷ್ಟು ಜನ ಕೂಡ. ಯಾಕಂದ್ರೆ ಪ್ರತಿ ಸಲ ಹೇಳ್ತೀನಿ, ಅನ್ಸಂಗ್ ಹೀರೋಸ್ ಅಂತ ಒಂದು ಫಿಲ್ಮ್ ಇಂಡಸ್ಟ್ರಿನಲ್ಲಿ ಕರೀದ್ರೆ ಅದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರೇ. ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದನೂ ಸ್ಟಾರ್ಟ್ ಆಗಿ ಸಿನಿಮಾ ಮುಗಿದ ಮೇಲೆ ಕೂಡ ಕೆಲಸ ಮಾಡ್ತಾನೇ ಇರ್ತಾರೆ. ಅದು ಕೊನೆ ಕೊನೆ ಆಗೋದೇ ಇಲ್ಲ. ಸೊ ನಿಮಗೆ ಎಷ್ಟು ಸಲ ನಾನು thanks ಹೇಳಿದ್ರು ಅದು ಕಡಿಮೆನೆ.
ಇವರು ಇವರು ಇವ್ರು ನಾನು ಕರ್ಬಿಡಿ ಇಲ್ಲಿ.
ಯಾರನ್ನ?
ಇವರು ಬೆನ್.
ಬೆನ್, ಆ, ಆ, ಬಾ ಬೆನ್, <laughs> ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಬಾಪ. ಸೊ ಯಾರಾದರೂ ಏನಾದರೂ ಒಂದು ಮಾತು ಹೇಳಂಗಿದ್ರೆ ಹೇಳಿ, ಇಲ್ಲಾಂದ್ರೆ ಯಾರು ಮಾತಾಡ್ತೀರಾ?
ಟೈಮ್ ಇಲ್ಲ, ಬೇಗ ಎರಡು ನಿಮಿಷಕ್ಕೆ ಮಾತಾಡಬೇಕು. ಹಾಂ, ಬೆನ್ ಅವರೇ ಮಾತಾಡ್ತಾರೆ, executive producer of the movie.
First ಎಲ್ಲ ಮೀಡಿಯಾ, ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ ತುಂಬ thanks ಬಂದಿದ್ದಕ್ಕೆ.
ಈ ಕಡೆ ಕ್ಯಾಮ್ರಾ ಇಲ್ಲಿ.
ಆಮೇಲೆ ಸರು, ಅದು ಬಿಟ್ಟು ನನ್ನ ಸರ್ಗೆ ರೆಫರ್ ಮಾಡಿದ ರತನ್ ಸರು ಮತ್ತು ಕೃತಿ ಸರು. ಆಮೇಲೆ ಅದು ಬಿಟ್ಟರೆ thank you so much ma'am. ಅದು ಬಿಟ್ಟು ವೋಟ್ ಆಫ್ thanks ಆಗೋದು ಬೇಡ, but I would I really want you to please come and watch this film. It is ತುಂಬ ಚೆನ್ನಾಗಿ ಬಂದಿದೆ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you.
Super.
ಟೀಮಲ್ಲಿ ಒಂದು ಕಲ್ಚರ್ ಇದೆ, ಏನಂತ ಹೇಳಿದ್ರೆ ರತನ್ ನನ್ನ ಆತ್ಮೀಯ ಗೆ- ಗೆಳೆಯರು, ಅವ್ರು ಇವ್ರನ್ನ ರೆಫರ್ ಮಾಡಿದ್ರು, ಬನ್ನಿ ಕೆಲಸ ಮಾಡೋಣ ಅಂದೆ. ಇವನು ತುಂಬ ಆತ್ಮೀಯ ಆದ, ಇವನು ಅದಿತಿನ ರೆಫರ್ ಮಾಡ್ದ, ಅದಿತಿನ ಬನ್ನಿ ಕೆಲಸ ಮಾಡೋಣ ಅಂತ ಹೇಳಿದೆ. ಹಾಗೆ ಆ ಭಾವಿಕಾ ನನ್ನ ಫ್ರೆಂಡ್ ಇದ್ರು, ಅವ್ರನ್ನ ಬನ್ನಿ ಕೆಲಸ ಮಾಡೋಣ ಅಂತ ಹೇಳಿದೆ. ಈ ಥರ ಒಂದು ಟೀಮ್ ಕಟ್ಟೋದ್ರಲ್ಲಿ ಭಾಳ ಖುಷಿ ಆಗುತ್ತೆ. ಸೊ ನೀವುಗಳಿಲ್ಲ ಅಂದರೆ ನಾನಿಲ್ಲ. So thank you so much everyone. Thank you, thank you so much everyone.
Thank you so much team, ಧನ್ಯವಾದಗಳು. Thank you, thank you so much. Thank you, thank you.
ಆಗ್ತಿಲ್ಲ ನನಗೆ. ಒಂದು ಟೀಮು ಸಿನಿಮಾ ಶುರು ಮುಂಚೆ ಸಪೋರ್ಟ್ ಮಾಡ್ತು, ಒಂದು ಟೀಮು ಸಿನಿಮಾ ಶುರುವಾಗ ಶುರುವಾದಾಗ ಸಪೋರ್ಟ್ ಮಾಡ್ತು. ಇವಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಪ್ರೀತಿ ತೋರಿಸಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ ಒಂದೇ ಮಾತು, ಸರ್ ನೀವು ಫಿಲ್ಮ್ ನೋಡಿದಾಗ ನಿಮಗೆ ಡಿಸಪಾಯಿಂಟ್ ಆಗಲ್ಲ, I will make you feel proud ಅಂತ. I hope sir, ನಾನು ನಮ್ಮ ತಂಡದವರು ಎಲ್ಲರೂ ಈ ತುಡುಕನ್ನ ನೀವು ನೋಡಿದ್ಮೇಲೆ you are feeling little confident and proud about us.
It is not a sad film ಅಂತ ದಯವಿಟ್ಟು ಹೇಳ್ಬಿಡಪ್ಪ. ಇದು rom com beautiful comedy film, ಸಖತ್ತಾಗಿರುತ್ತೆ ಅಂತ ಹೇಳ್ಬಿಡಪ್ಪ.
ಇದೆ ಎಲ್ಲ ಸಖತ್ತಾಗಿರುತ್ತೆ. ಸರ್ ಹೇಳಿದೆ ಕಟ್ ಕಾಪಿ ಪೇಸ್ಟ್. ದಯವಿಟ್ಟೆಲ್ಲ ಸಿನಿಮಾ ನೋಡೋಕೆ ಬನ್ನಿ. Thank you sir.
ಇಲ್ಲ, ಇಲ್ಲಿ ಯಾರು ಅಯ್ಯೋ ಗಿಯ್ಯೋ ಅನ್ಕೊಂಡು ಸಿನಿಮಾ ನೋಡೋದೆಲ್ಲ ಬೇಕಾಗಿಲ್ಲ. ಪ್ರೀತಿಯಿಂದ ಒಂದು ಒಳ್ಳೆ ಸಿನಿಮಾನ ನೋಡಿ ಅಪ್ರಿಷಿಯೇಟ್ ಮಾಡೋರು ಮಾತ್ರ ಈ ಸಿನಿಮಾನ ನೋಡಿ ಖುಷಿ ಖುಷಿ ಪಡಿ, ಖುಷಿ ಖುಷಿಯಾಗಿ ಸಿನಿಮಾನ ನೋಡಿ. ಇಂಥವ್ರಿಗೆ ಮತ್ತೊಬ್ರಿಗೆ ನಮಗೆ ಎಲ್ರಿಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತೀನಿ ಅಷ್ಟೇ. God bless you all.
Sir ಒಂದು ನಿಮಿಷ Sir, Anjanappa sir ದಯಮಾಡಿ ಪ್ಲೀಸ್ ಪ್ಲೀಸ್.
Thank you so much.
ಆ್ಯಂಡ್ ಒಂದು ವಿಚಾರ ಹೇಳಬೇಕು.